Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಇದೊಂದು ರೀತಿಯ ಪಲಾವು ಸೂಪರಾಗಿರುತ್ತೆ ನೋಡಿ, ಮಾಡಿ ನೋಡಿ. ನೋಡಿ, ಈ ಗ್ಲಾಸಲ್ಲಿ ನಾನು ಎರಡು ಮುಕ್ಕಾಲು ಗ್ಲಾಸು ನಾನು ಸೋ ಸೋನಾ ಮಸೂರ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಮಾಡೋದನ್ನು ನೋಡೋಣ. ಅಕ್ಕಿನ ಸ್ವಲ್ಪ ಹೊತ್ತು ನೆನೆಸ್ತೀನಿ ಫ್ರೆಂಡ್ಸ್, ಯಾಕಂದರೆ ಅನ್ನ ತುಂಬ ಚೆನ್ನಾಗಾಗುತ್ತೆ ಬಾತು, ರೈಸ್ ಬಾತು. ಅದೇ ಗ್ಲಾಸಲ್ಲಿ ಎರಡು ಮುಕ್ಕಾಲು ಗ್ಲಾಸ್ ಎರಡು ಮುಕ್ಕಾಲು ಗ್ಲಾಸು ಅಕ್ಕಿ ಯಾಕೆ ತಗೊಂಡಿದ್ದೀನೋ ಅದೇ ರೀತಿ ನೀರನ್ನು ತಗೊಳ್ತಾ ಇರ್ತೀನಿ ಫ್ರೆಂಡ್ಸ್. ಅದನ್ನೇ ನಾನು ಈ ರೈಸ್ ಬಾತ್ಗೆ ಬಳಸ್ತೀನಿ. ಈಗ ಬಾಣಲಿ ಇಟ್ಟು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಒಂದು ಸ್ಪೂನಷ್ಟು. ಈಗ ಎರಡು ಸ್ಪೂನ್ ಉದ್ದಿನಬೇಳೆ, ಎರಡು ಸ್ಪೂನು ಕಡಲೆಬೇಳೆ ಎರಡನ್ನು ಹಾಕಿ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಇವೆರಡನ್ನು ಫ್ರೈ ಮಾಡ್ಕೊಳ್ಳೋಣ, ತುಂಬ ಬಾಡೋದು ಬೇಡ. ಹುರಿದಾಯಿತು, ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ನಾವು. ನೋಡಿ, ಒಣಕೊಬ್ಬರಿ ಸ್ವಲ್ಪ ತಗೊಳ್ತಾ ಇದ್ದೀನಿ. ನೋಡಿ, ಅಷ್ಟು ತಗೊಂಡಿದ್ದೀನಿ, ಸ್ವಲ್ಪ ಒಂದೂವರೆ ಇಡಿಯಷ್ಟು. ಈಗ ಇದನ್ನು ಹಾಕ್ಕೊಳ್ಳೋಣ. ಅದರ ಜೊತೆಗೆ ಸ್ವಲ್ಪ ನೋಡಿ ಒಂದು ಸ್ಪೂನಷ್ಟು ಗಸಗಸೆ ತಗೊಂಡಿದ್ದೀನಿ. ಈಗ ಈ ಮೂರನ್ನು ನಾವು ರುಬ್ಕೊಳ್ಳೋಣ ನೀರಾಕಿ. ರುಬ್ಕೊಂಡಿದ್ದು ರೆಡಿ ಆಯಿತು. ಒಣಕೊಬ್ಬರಿ, ಗಸಗಸೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಹುರಿದಿರೋದು ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ, ನೀರಾಕಿ. ಈಗ ಕುಕ್ಕರ್ ಇಟ್ಟು ಒಂದು ಎಂಟು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಸಾಕು ಅಷ್ಟು ಆಯಿಲು. ಮತ್ತು ಎರಡು ಪಲಾವ್ ಎಲೆ, ಒಂದು ಮೊಗ್ಗು, ನಾಲ್ಕು ಚಕ್ಕೆ, ಒಂದು ಐದಾರು ಲವಂಗ, ಒಂದು ಏಲಕ್ಕಿ ಕಾಯಿ, ಇಷ್ಟನ್ನು ನಾವು ಫ್ರೈ ಮಾಡೋಣ. ಅದರ ಜೊತೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿರುವಂಥ ಉದ್ದಕ್ಕೆ ಒಂದು ಈರುಳ್ಳಿ ದೊಡ್ಡದಾಗಿರೋದಂತ ಹಾಕ್ತಾಯಿದ್ದೀನಿ. ಈರುಳ್ಳಿ ಈ ರೀತಿ ಬೆಂದ ಹಾಗೆ ಮತ್ತು ಟೊಮೆಟೊ ಒಂದು ನಾಲ್ಕನ್ನು ಕಟ್ ಮಾಡಿರೋದು ಸಣ್ಣದಾಗಿ ಹಾಕ್ತಾಯಿದ್ದೀನಿ. ಈಗ ನಾನು ಸ್ವಲ್ಪ ಸೋಂಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಮಾತ್ರ ಹಾಕಿ, ಸೋಂಪನ್ನು ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಈಗ ಬಿರಿಯಾನಿ ಪುಡಿ ಒಂದು ಎರಡು ಸ್ಪೂನು, ಮಿಕ್ಸ್ ಮಸಾಲೆ ಪುಡಿ ಎರಡು ಸ್ಪೂನು ಹಾಕ್ತಾಯಿದ್ದೀನಿ. ಮತ್ತು ಅದರ ಜೊತೆಗೆ ಖಾರದ ಪುಡಿ ಒಂದು ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಈಗ ಆಲೂಗಡ್ಡೆ ನೋಡಿ, ಇಷ್ಟು ಮೂರು ಆಲೂಗಡ್ಡೆ, ಮೂರು ಕ್ಯಾರೆಟು, ಒಂದು ಹಿಡಿಯಷ್ಟು ನೆನೆಸಿರುವಂಥ ಬಟಾಣಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಎರಡು ಅರ್ಧ ಅರ್ಧ ತಗೊಂಡ್ಕೊಂಡು ತೆಗೆದುಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಹುರಿದಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ತಾಯಿದ್ದೀನಿ. ಈಗ ತೆಗೆದಿಟ್ಕೊಂಡಿರುವಂಥ ನೀರನ್ನೆಲ್ಲ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ನೀಟಾಗಿ ಕಲಿಸ್ಬಿಡೋಣ. ಈಗ ಇದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಕಲ್ಲುಪ್ಪು. ಈಗ ನಾವು ತೆಗೆದುಕೊಂಡಿರುವಂತಹ ಅಕ್ಕಿನೆಲ್ಲ ಸೇರಿಸೋಣ. ಅಕ್ಕಿ ಮತ್ತು ತರಕಾರಿ ಎಲ್ಲ ಮಿಕ್ಸ್ ಮಾಡೋಣ. ಈಗಲೇ ಮುಚ್ಚಳ ಹಾಕೋದು ಬೇಡ, ಒಂದು ಕುದಿ ಬರಲಿ. ಅಕ್ಕಿ ಒಂದು ಕುದಿ ಬಂದರೆ ತುಂಬಾ ಪಲಾವು ರುಚಿಯಾಗಿಯೂ ಇರುತ್ತೆ, ಒಳ್ಳೆ ತರಕಾರಿ ಎಲ್ಲ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಈಗಲೇ ಮುಚ್ಚಳ ಹಾಕೋದು ಬೇಡ. ನೋಡಿ, ಕುದಿಯೋಕ್ಕೆ ಶುರುವಾಗಿದೆ. ಕಲಸಿ ಚೆನ್ನಾಗಿ, ಯಾಕಂದರೆ ಸೈಡಲ್ಲೆಲ್ಲ ಅಕ್ಕಿ ಅದಕ್ಕೆ ಮೆತ್ಕೊಂಡಿರುತ್ತೆ, ಅದಕ್ಕಾಗಿ ಈ ರೀತಿ ಕಲಿಸ್ಬೇಕು.
ಕಲಿಸ್ಬಿಟ್ಟು ಒಂದು ನಿಮಿಷ ಕುದಿಯೋಕ್ಕೆ ಬಿಟ್ಟು ಮತ್ತೆ ಮುಚ್ಚಳ ಹಾಕೋಣ. ಆವಾಗ ತುಂಬ ರುಚಿಯಾದಂತಹ ಪಲಾವು ನಿಮಗೆ ರೆಡಿಯಾಗತ್ತೆ. ಈ ಪಲಾವನ್ನು ತಿಂದರೆ ನೀವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ ಅಂತ ನಾನು ಅಂದ್ಕೊಳ್ತೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ತುಂಬಾ ತುಂಬಾ ರುಚಿಕರವಾದಂತಹ ಪಲಾವ್ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ನೋಡಿ, ನಾವು ಈ ರೀತಿ ಕುದಿಯುವಾಗ ಹೀಗೆ ಮಿಕ್ಸ್ ಮಾಡಿದರೆ ತರಕಾರಿ ಎಲ್ಲ ಪೂರ್ತಿ ಅನ್ನದೊಳಕ್ಕೆ ಅಕ್ಕಿ ಒಳಗೆ ನೀಟಾಗಿ ಮಿಕ್ಸ್ ಆಗುತ್ತೆ. ಈಗ ನಾವು ಮುಚ್ಚಳ ಹಾಕಿ ಎರಡೇ ಎರಡು ವಿಸಲ್ಲು ಕೂಗಿಸ್ಕೊಳ್ಳೋಣ. ಮುಚ್ಚಳ ಹಾಕಿದ್ದೀನಿ. ಈಗ ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಪಲಾವ್ ರೆಡಿ. ಎರಡು ವಿಸಲ್ ಆಯಿತು ಫ್ರೆಂಡ್ಸ್. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡೋಣ ಫ್ರೆಂಡ್ಸ್, ಪಲಾವ್ ಹೇಗಿದೆ ಹೇಗೆ ಆಗಿದೆ ಅಂತ. ನೋಡಿದ್ರೆ ಫ್ರೆಂಡ್ಸ್, ಪಲಾವು ಯಾವ ರೀತಿ ಆಗಿದೆ ಅಂತ. ತುಂಬಾ ರುಚಿಯಾದ ಪಲಾವು ರೆಡಿ ಫ್ರೆಂಡ್ಸ್. ತಟ್ಟೆಗೆ ಬಡಿಸೋಣ. ಬಹಳ ಬಹಳ ರುಚಿಯಾಗಿರುತ್ತೆ. ಈ ರೀತಿ ಮಸಾಲೆ ಹುರಿದು ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ. ಎರಡೇ ಎರಡು ತರಕಾರಿ ಫ್ರೆಂಡ್ಸ್, ಆಲೂಗಡ್ಡೆ ಮತ್ತು ಕ್ಯಾರೆಟ್ ಎರಡು ಬಿಟ್ಟರೆ ಬೇರೆ ತರಕಾರಿ ಹಾಕಿಲ್ಲ. ತುಂಬ ರುಚಿಯಾದಂತಹ pulao ready, super ready friends. Thank you friends. ತಿಂತಾ ಇದ್ದರೆ ನೋಡಿ ಫ್ರೆಂಡ್ಸ್, ಬಾಯಲ್ಲಿ ಇನ್ನೊಬ್ರಿಗೆ ನೀರು ಇರುತ್ತೆ, ಅಷ್ಟು ಚೆನ್ನಾಗಿದೆ. ತಿನ್ನಿ ನೋಡಿ, ಮಾಡಿ ನೋಡಿ, ಶೇರ್ ಮಾಡಿ.